ಹಾಯ್ ಹೆಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇನ್ನು ಇವತ್ತಿನ ವ್ಲಾಗಲ್ಲಿ ನಾನು M T R gulab jamun ready mix powder ತೊಗೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಸೋ ಸಾಫ್ಟ್ ಆ್ಯಂಡ್ ಸ್ಮೂತಾಗಿ ಜಾಮೂನು ಯಾವ ಥರ ಮನೆಯಲ್ಲೇ ಮಾಡ್ಕೊಳ್ಬೋದು ಅಂತ ಕಂಪ್ಲೀಟಾಗಿ ಈ ವ್ಲಾಗಲ್ಲಿ ನೋಡ್ಸ್ಕೊಡ್ತಾ ಇದ್ದೀನಿ. ಸೊ ನಾನು ಯೂಸ್ ಮಾಡುವ, ಫಾಲೋ ಮಾಡುವ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ನೀವು ಸಿಂಪಲಾಗಿ ಯೂಸ್ ಮಾಡಿ ಮನೆಯಲ್ಲಿ ಜಾಮೂನ್ನ ಟ್ರೈ ಮಾಡಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಮತ್ತೆ ಯಾಕೆ ತಡ ಮಾಡೋದು, ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ಈಗ ನೀವು ನೋಡ್ತಾ ಇರ್ಬೋದು, M T R gulab jamun ready ಮಿಕ್ಸ್ನ ತೊಗೊಂಡಿದ್ದೀನಿ ನಾನು. ಬೈ ಒನ್ ಗೆಟ್ ಒನ್ ಎಲ್ಲ ಕಡೆ ಫ್ರೀ ಇದ್ದೇ ಇರುತ್ತೆ. ಸೊ ಪಾಕೆಟ್ ಹಿಂದೆಯೇ ಇರುತ್ತೆ ಯಾವ ಥರ ಮಾಡೋದು ಅಂತಲೂ ಸಹ. ನೂರ ಐವತ್ತು ಗ್ರಾಮು ಏನೋ ಇದೆ ಇದು. ಸೊ ಇದರಿಂದ ನಾವು ಮೂವತ್ತೈದು ಗುಲಾಬ್ ಜಾಮೂನ್ನ ಮಾಡ್ಕೊಳ್ಬಹುದು ನಾವು. ಸೊ ಮಾಡೋಣ ಬನ್ನಿ, ಯಾವ ಥರ ಮಾಡೋದು ಅಂತ ನೋಡಿಸ್ತೀನಿ. ಸೊ ಇಲ್ಲಿ ಮೊದಲಿಗೆ ನಾನು ಈ ಕಪ್ ಮೆಜರ್ಮೆಂಟಲ್ಲಿ ಟೂ ಕಪ್ಸ್ ಆಗೋಷ್ಟು ಸಕ್ಕರೆನ ತಗೊಳ್ತಾ ಇದ್ದೀನಿ ನಾನು. ಸೊ ಈಕ್ವಲಾಗೇ ಇರಬೇಕು, ಸಕ್ಕರೆ ಕ್ವಾಂಟಿಟಿ ಕಮ್ಮಿ ಇರಬಾರ್ದು. ಸೊ ಎರಡು ಕಪ್ ಆಗೋಷ್ಟು ಸಮವಾಗಿ ತಗೊಂಡಿದ್ದೀನಿ ನಾನು ಶುಗರ್ನ ಇಲ್ಲಿ. ಮತ್ತು ನಾನಿಲ್ಲಿ ದೊಡ್ಡ ತಳ ಹೊಂದಿರುವಂಥ ಪಾತ್ರೆ ತಗೊಳ್ತಾ ಇದ್ದೀನಿ. ಸೊ ಸಕ್ಕರೆ ಪಾಕ ಜಾಸ್ತಿ ಹೊತ್ತು ಕಾಯಿಸ್ಬೇಕಲ್ಲ, ಸೊ ಹಾಗಾಗಿ ಅರ್ಧ ಲೀಟ್ರ್ ಆಗೋಷ್ಟು ನೀರನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಶುಗರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಎರಡು ಕಪ್ಪನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಾನೀಗ ಇದನ್ನು ಕುದಿಯೋಕ್ಕೆ ಇಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಸ್ವಲ್ಪ ಸಕ್ಕರೆ ಕರಗೋವರೆಗೂ ಈ ಥರ ನೀಟಾಗಿ ತಿರುಗಿಸ್ಕೊಡ್ತಾ ಬರಬೇಕು. ಸೊ ಇಲ್ಲಿ M T R gulab jamun powder ಈ ಕಪ್ ಮೆಜರ್ಮೆಂಟಿಗೆ ಒಂದೂವರೆ ಕಪ್ ಆಗೋಷ್ಟು ಅಷ್ಟೇ ಪೌಡರ್ ಸಿಗುತ್ತೆ ನಮಗೆ. ಸೊ ನಾನು ಇದನ್ನು ಪ್ಲೇಟ್ ಮೇಲೆ ತಗೊಂಡು ಹಾಕ್ತಾಯಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಉಂಟೆ ಉಂಟೆಗಳು ಇರುತ್ತೆ. ಸೊ ನೋಡಿ, ಇಷ್ಟಿಷ್ಟು ದಪ್ಪ ಉಂಟೆ ಉಂಟೆ ಇರುತ್ತೆ. ಸೊ ನೀಟಾಗಿ ಜರಡಿ ಸಹ ಮಾಡ್ಕೊಳ್ಬೋದು ನೀವು, ಇಲ್ಲಾಂದರೆ ಕೈಯಲ್ಲೇ ನೀಟಾಗಿ ಸಾಫ್ಟಾಗಿ ಈ ಥರ ಸ್ಮೂತಾಗಿ ಉಂಟೆಗಳನ್ನೆಲ್ಲ ಬಿಡಿಸ್ಕೊಳ್ಬೋದು. ನಾನಿಲ್ಲಿ ಕೈಯಲ್ಲೇ ಬಿಡಿಸ್ಕೊಳ್ತಾ ಇದ್ದೀನಿ. ಸೊ ಈಗ ನೀವು ನೋಡ್ತಾ ಇರ್ಬೋದು, ನೀಟಾಗಿ ಇದು ಫಿನಿಶ್ ಆಗಿದೆ, ಎಲ್ಲೂ ಸಹ ಉಂಟೆಗಳು ಕೈಗೆ ಸಿಗ್ತಾ ಇಲ್ಲ. ಸೊ ನಾವೀಗ ಇದಕ್ಕೆ ಹಾಲು ತಗೊತಾ ಇದ್ದೀನಿ ನಾನು ಫಸ್ಟ್ ಇದನ್ನು ಕಲಿಸ್ಕೊಳ್ಳೋದಕ್ಕೆ. ಸೊ ನೀವು ನೀರು ಸಹ ತಗೋಬೋದು. ಸೊ ನಾನಿಲ್ಲಿ ಹಾಲು ಮತ್ತು ನೀರು ಎರಡನ್ನೂ ಸಹ ಈಕ್ವಲ್ ಕ್ವಾಂಟಿಟಿಯಾಗಿ ತಗೊಂಡಿದ್ದೀನಿ. ಹಾಲು ಹಾಕೋದ್ರಿಂದ ಜಾಮೂನು ಎಲ್ಲೂ ಸಹ ಒಡೆದೋಗಲ್ಲ. ಸೊ ಹಾಗಾಗಿ ಹಾಲನ್ನ ನಾನು ಇಲ್ಲಿ ತಗೊಳ್ತಾ ಇದ್ದೀನಿ. ಎಲ್ಲರಿಗೂ ಸಹ ಹಾಲು ಸಜೆಸ್ಟ್ ಮಾಡ್ತಾಯಿದ್ದೀನಿ. ನೀರು ಹಾಕಿದ್ರೆ ಎಣ್ಣೆ ನೀರಿಗೆ ಬಿಟ್ಕೊಳ್ಳುತ್ತೆ, ಸೊ ಹಾಗಾಗಿ ಅಷ್ಟೇ.
ಸೊ ನೀಟಾಗಿ ನಾವು ಚಪಾತಿ ಹಿಟ್ಟು ಥರ ನೀಟಾಗಿ ನಾದ್ಕೊಳ್ಬೇಕು, ಸಾಫ್ಟಾಗಿ. ಸೇಮು ಚಪಾತಿ ಹಿಟ್ಟು ಯಾವ ರೀತಿ ಒಂದು ಕ್ವಾಂಟಿಟಿಯಾಗಿ ಹದವಾಗಿರುತ್ತೋ ಸೊ ನಾವು ಅದೇ ರೀತಿ ಇದನ್ನು ನಾದ್ಕೊಳ್ತಾ ಬರಬೇಕು. ಜಾಮೂನ್ ಹಿಟ್ಟನ್ನು ನೀಟಾಗಿ ನಾದಿ ನಾದಿ ಒಂದು ಹದಕ್ಕೆ ಬಂದಿದೆ. ಸೊ ಇದಕ್ಕೆ ನಾನು ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ನಾನು ಈಗ ನೀಟಾಗಿ ಮತ್ತೆ ನಾದ್ಕೊಳ್ತಾ ಇದ್ದೀನಿ. ನೀವು ಬೇಡ ಅಂದರೆ ತುಪ್ಪ ಸಹ ಹಾಕ್ಕೋಬೋದು. ಸೊ ನೋಡ್ತಾ ಇರ್ಬೋದು ನೀವು ಯಾವ ಥರ ಈಗ ನಾದ್ಕೊಂಡಿದೆ ಅಂತ. ಸೊ ಪ್ಲೇಟ್ ಸುತ್ತಲೂ ಇತ್ತಲ್ಲ, ಅದೆಲ್ಲ ನೀಟಾಗಿ ಬಿಟ್ಕೊಂಡಿದೆ ಅಂತಲೇ ಹೇಳ್ಬೋದು. ಸೊ ಈ ಥರ ಇರಬೇಕು ಹಿಟ್ಟು ನಾದೋದು. ಸೊ ಬೇಡ ಅಂದರೆ ನೀವು ತುಪ್ಪ ಸಹ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಎಣ್ಣೆ ಹಾಕಿ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಬಿಡ್ತೀನಿ. ಸೊ ಈಗ ಇದು ಹತ್ತು ನಿಮಿಷ ನೀಟಾಗಿ ಹದ ಆಗಿದೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿದೆ ಜಾಮೂನ್ ಹಿಟ್ಟು ಅಂತಲೂ ಸಹ. ಸೊ ಈಗಲೂ ಸಹ ನಾನು ಒಂದು ಬಾರಿ ನೀಟಾಗಿ ಹದ ಮಾಡ್ಕೋತೀನಿ ಈಗಲೂ ಸಹ. ಅಂದರೆ ನಾವು ಯಾವ ಥರ ಬ್ಲೆಂಡ್ ಮಾಡಿದ್ರೂ ಸಹ ಜಾಮೂನ್ದು ಹಿಟ್ಟು ಬರಬೇಕು. ಸೊ ಹಾಗಾಗಿ ಎಣ್ಣೆಯಲ್ಲೆಲ್ಲ ರೆಸ್ಟ್ ಆಗಿರುತ್ತಲ್ಲ, ಸೊ ಹಾಗಾಗಿ ಇನ್ನೊಂದು ಸಲ ನೀಟಾಗಿ ನಾನು ಹದ ಮಾಡ್ಕೋತಾ ಇದ್ದೀನಿ. ಸೊ ಈಗ ನಾವು ಉಂಡೆ ಥರ ನೀಟಾಗಿ ಮಾಡಿ ಕೈಗೆ ನೀವು ಎಣ್ಣೆ ಬೇಕಾದರೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ತುಪ್ಪ ಬೇಕಾದ್ರೂ ಹಾಕ್ಕೋಬೋದು. ಸೊ ನೋಡಿಸ್ತಾ ಇರೋದು ನಿಮಗೆ ನೋಡಿ ಎಷ್ಟು ನೀಟಾಗಿ ರೌಂಡ್ ಶೇಪ್ ಆಗುತ್ತೆ ಅಂದರೆ ಎಲ್ಲೂ ಸಹ ಜಾಮೂನ್ದು ಬಾಯಿ ಬಿಟ್ಕೊಳ್ಬಾರ್ದು. ಸೊ ನೀಟಾಗಿ ಉಂಡೆ ನೀಟಾಗಿ ಮಾಡಬೇಕು. ಈ ಸರ್ಕಲ್ ಶೇಪಲ್ಲೇ ನೀವು ಉಂಡೆನ ಮಾಡಬೇಕಾಗುತ್ತೆ, ರೌಂಡ್ ಶೇಪ್ ಇರಬೇಕು. ಸೊ ಈ ಥರನೇ ಕೈನ ತಿರುಗಿಸ್ತಾ ಇರಬೇಕು. ಸೊ ನಾನು ಪ್ರತಿಯೊಂದು ಇಪ್ಪತ್ತೈದು ಇಲ್ಲ ಮೂವತ್ತಾದರೂ ಹಾಗೆ ಆಗುತ್ತೆ ನಾನು ಮಾಡೋ ಶೇಪ್ಗೆ. ಸೊ ನೀವು ಯಾವ ಥರ ಬೇಕಾದರೂ ಮಾಡ್ಕೋಬೋದು. ಸೊ ಇದೆಲ್ಲ ರೌಂಡ್ ಮಾಡ್ತಾಯಿದ್ದೀನಿ ಈಗ. ಹಿಟ್ಟೆಲ್ಲ ಪೂರ್ತಿ ರೌಂಡ್ ಮಾಡ್ಕೊಬಿಡೋಣ ಅಂತ. ಸಕ್ಕರೆ ಪಾಕ ಈಗ ಚೆನ್ನಾಗಿ ಕುದ್ದಿದೆ ಅಂತಲೇ ಹೇಳ್ಬೋದು. ಅರ್ಧ ಲೀಟ್ರು ನೀರಿಗೆ ಕಾಲು ಲೀಟ್ರಾಗಷ್ಟು ಸಕ್ಕರೆ ಪಾಕ ನಮಗೆ ಇಲ್ಲಿ ಸಿಕ್ಕಿದೆ. ಚೆನ್ನಾಗಿ ಕುದ್ದಿದೆ ಇದು.
ಸೊ ಈಗ ನೀವು ನೋಡ್ತಾ ಇರ್ಬೋದು, ಜಾಮೂನು ಹಿಟ್ಟಿಂದ ನಾನು ಒಂದು ಮೂ ಇಪ್ಪತ್ತೈದರಿಂದ ಮೂವತ್ತು ಉಂಡೆಗಳನ್ನ ತಯಾರು ಮಾಡಿ ಇಟ್ಕೊಂಡಿದ್ದೀನಿ ನಾನು ಇಲ್ಲಿ ಚಿಕ್ಕ ಚಿಕ್ಕದಾಗಿ ಒಂದೇ ಶೇಪಲ್ಲಿ ಎಲ್ಲನೂ ಸಹ. ಮತ್ತು ಇದನ್ನು ಕರಿಯೋದಕ್ಕೆ ನಾನು ಒಂದು ಕಪ್ ಆಗೋಷ್ಟು ಎಣ್ಣೆ ತಗೊಂಡಿದ್ದೀನಿ. ಮತ್ತು ಡ್ರೈ ಫ್ರೂಟ್ಸು, ಇದು ಆಪ್ಷನಲ್ಲು, ಬೇಕು ಅಂದರೆ ತೊಗೊಳ್ಬೋದು, ಇಲ್ಲ ಅಂದರೆ ಸ್ಕಿಪ್ ಸಹ ಮಾಡ್ಬೋದು. ಸೊ ಈಗ ಸಕ್ಕರೆ ಪಾಕ ಇಟ್ಟಿದ್ನಲ್ಲ, ಸೊ ನೋಡಿ ಎಷ್ಟು ಆಗಿದೆ ಕುದ್ದು ಕುದ್ದು ಅಂತ. ಇದು ಒಂದೆಳೆ ಪಾಕ ಥರ ಆದರೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ಅಂಟು ಬರುತ್ತಲ್ಲ ಆ ಥರ ಬೇಕಾದ್ರೂ ನೀವು ತಯಾರು ಮಾಡ್ಕೊಳ್ಬೋದು. ಸೊ ಈಗ ಈ ಪಾಕ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ನೀವು, ಅಂಟಿಸ್ತೈತೆ ಕೈಗೆ. ಸೊ ಇಷ್ಟಿದ್ರೆ ನಾವು ಈಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಸೊ ನಾನಿಲ್ಲಿ ಜಾಮೂನ್ನ ಕರಿಯೋದಕ್ಕೆ ದೊಡ್ಡ ತಳ ಅಂತ ಇರೋ ಬಾಣಲಿ ತಗೊಂಡಿದ್ದೀನಿ. ಒಂದು ಕಪ್ ಆಗೋಷ್ಟು ಎಣ್ಣೆನೂ ಸಹ ಸೇರಿಸ್ತಾ ಇದ್ದೀನಿ. ಎಣ್ಣೆ ಬಿಸಿ ಆಗಲಿ. ಹಾಂ, ಎಣ್ಣೆ ಚೆನ್ನಾಗಿ ಕಾದಿದೆ. ಸೊ ಈಗ ಒನ್ ಬೈ ಒನ್ ಜಾಮೂನ್ದು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಕ್ತಿದ್ದಂಗೆ ಸೌಟು ಇಡಬಾರ್ದು ಇದಕ್ಕೆ, ಮತ್ತೆ ಒಡ್ಕೊಬಿಡುತ್ತೆ. ನೀಟಾಗಿ ತಿರುಗಿಸ್ಬೇಕು ಅಷ್ಟೇ. ಬಾಣಲಿನೇ ತಿರುಗಿಸಿದ್ರೂ ಆಯಿತು. ನಾನು ಬಾಣಲಿನೇ ಯಾವಾಗಲೂ ತಿರುಗಿಸೋದು. ನೀಟಾಗಿ ಚಾಕ್ಲೇಟ್ ಶೇಪ್ ಹದ ಬರೋವರೆಗೂ ನೀಟಾಗಿ ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು ಈ ಜಾಮೂನ್ ಎಣ್ಣೆಗೆ ಹಾಕಿದಾಗ. ಚಾಕ್ಲೇಟ್ ಬ್ರೌನ್ ಶೇಪ್ ಬಂದ್ರೂ ಸಹ ಸಾಕಾಗುತ್ತೆ. ಸೊ ಚಾಕ್ಲೇಟ್ ಕಂದು ಬಣ್ಣ ಬಂದ ತಕ್ಷಣವೇ ನಾನು ಈಗ ಇದನ್ನು ಎತ್ತುತ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಯಾವ ಥರ ಆಗಿದೆ ಅಂತ. ಸೊ ಈಗ ನೀವು ನೋಡ್ತಾ ಇರ್ಬೋದು, ಎಲ್ಲನೂ ಸಹ ಒಂದೇ ಬ್ರೌನ್ ಕಲರಲ್ಲಿ ಇದೆ. ಸೊ ಯಾವುದು ಸಹ ಒಡೆದೋಗಿಲ್ಲ, ಎಣ್ಣೆಯಲ್ಲಿ ಹಾಕಿದಾಗ ಒಡೆದೋಗಿಲ್ಲ ಯಾವುದು ಸಹ. ಸೊ ಇದು ಈಗ ಚೆನ್ನಾಗಿ ಒಂದು ಐದು ನಿಮಿಷ ಹಾರಕ್ಕೆ ಬಿಡೋಣ. ಆಗಲೇ ನಾನು ಪಾಕನ ಹಾರಕ್ಕೆ ಬಿಟ್ಟಿದ್ದೆ, ಇನ್ನೂ ಸ್ವಲ್ಪ ಹಾರಬೇಕು. ಒನ್ ಟೆ ಎರಡು ಸಹ ಒಂದು ಟೆನ್ ಮಿನಿಟ್ಸು ಬಿಡ್ತೀನಿ, ಫ್ರೀಯಾಗಿ ಹಾರ್ಕೊಂಡ್ಲಿ ಚೆನ್ನಾಗಿ. ಈಗ ನೀವು ನೋಡ್ತಾ ಇರ್ಬೋದು, ಸಕ್ಕರೆ ಪಾಕ ಹಾರಕ್ಕೆ ಬಿಟ್ಟಿದ್ನಲ್ಲ, ಸೊ ಚೆನ್ನಾಗಿ ಹಾರಿದೆ. ಪಾಕದ ಕ್ವಾಂಟಿಟಿನೂ ಸಹ ಕಮ್ಮಿ ಆಗಿದೆ ಅಂತಲೇ ನೋಡ್ಬೋದು. ಇಷ್ಟಿದ್ರೆ ಸಾಕಾಗುತ್ತೆ. ಈಗ ನಾನು ಇದಕ್ಕೆ ಜಾಮೂನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜಾಮೂನು ಸಹ ನೀಟಾಗಿ ಹಾರಿದೆ ಅಂತಲೇ ಹೇಳ್ಬೋದು. ಎರಡೂ ಬಿಸಿ ಇರಬಾರ್ದು, ಪಾಕನೂ ಬಿಸಿ ಇರಬಾರ್ದು, ಜಾಮೂನು ಎಣ್ಣೆಲಿ ಕರೆದಿರ್ತೀವಲ್ಲ, ಸೊ ಅದು ಸಹ ಬಿಸಿ ಇರಬಾರ್ದು. ಸೊ ಎಲ್ಲ ಹಾಕಿ ಬಿಡ್ತಾಯಿದ್ದೀನಿ.
ಸೊ ಈಗ ಇದು ಆಗಿದೆ. ಒಂದು ಟ್ವೆಂಟಿ ಮಿನಿಟ್ ಆದ್ರೂ ಬೇಕು. ಸ ಟ್ವೆಂಟಿ ಮಿನಿಟ್ ರೆಸ್ಟ್ ಆಗಲಿ ಇದು, ಆಮೇಲೆ ಸಿಗ್ತೀನಿ. ಸೊ ಈಗ ಇಪ್ಪತ್ತು ನಿಮಿಷ ಆಗಿದೆ. ಯಾವ ಥರ ರೆಡಿಯಾಗಿದೆ ಜಾಮೂನ್ ನೋಡೋಣ ಬನ್ನಿ. ಸೊ ನೋಡ್ತಾ ಇರ್ಬೋದು ಯಾವ ಥರ ಆಗಿದೆ ಅಂತ. ನಾವು ಇಷ್ಟಿಷ್ಟು ದಪ್ಪ ಕಲಸಿದಿತ್ತು, ಎಣ್ಣೆಗೆ ಹಾಕ್ತಿದ ತಕ್ಷಣ ಇಷ್ಟು ದಪ್ಪ ಆಗುತ್ತೆ. ಸೊ ಅದಕ್ಕೆ ಆದಷ್ಟು ನೀವು ಚಿಕ್ಕ ಸೈಜಲ್ಲೇ ಕಲಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಸೊ ನೋಡಿ ಎಷ್ಟು ಸಾಫ್ಟಾಗಿದೆ, ಸಖತ್ ಸಾಫ್ಟ್ ಆ್ಯಂಡ್ ಸ್ಮೂತಾಗಿರುತ್ತೆ. ಹಾಲು ಹಾಕೋದ್ರಿಂದ ಎಲ್ಲೂ ಒಡೆದು ಹೋಗೋಲ್ಲ. ಟ್ರೈ ಮಾಡಿ ಒಂದು ಟೈಮ್ ಯಾವಾಗಲಾದರೂ ನೀವು. ಸೊ ನೋ ಸಿಂಪಲ್ಲಾಗಿ ಮನೆಯಲ್ಲೇ ಈ ರೀತಿಯಲ್ಲಿ ಗುಲಾಬ್ ಜಾಮೂನ್ನ ಟ್ರೈ ಮಾಡ್ಕೊಳ್ಬೋದು, ಯಾವುದೇ ತರಹದ ರಿಸ್ಕ್ ಇಲ್ಲದೆ. ಸೊ ನೋಡಿದ್ರಲ್ಲ ಯಾವ ಥರ ಸ್ಟೆಪ್ ಇತ್ತು ಅಂತ ಗುಲಾಬ್ ಜಾಮೂನ್ ಮಾಡೋದು. ವೆರಿ ಈಸಿ ಅಂದರೆ ಈಸಿಯಾಗಿ ಈ ರೆಸಿಪಿನ ಮಾಡ್ಕೊಳ್ಬೋದು M T R gulab jamun ready ಮಿಕ್ಸ್ನಿಂದ. ಇದಕ್ಕೆ ನಾನು ಈಗ ಬೇಕು ಅಂದರೆ ನೀವು ಹಾಕ್ಬೋದು ಏಲಕ್ಕಿದು ಮತ್ತು ಡ್ರೈ ಫ್ರೂಟ್ಸ್ದು, ಇಲ್ಲ ಅಂದರೆ ಸ್ಕಿಪ್ ಸಹ ಮಾಡ್ಬೋದು ನಾ ನೀವು. ಸೊ ನೋಡ್ಕೊಂಡ್ರಲ್ಲ, ಸಿಂಪಲ್ಲಾಗಿ ಪರ್ಫೆಕ್ಟಾಗಿ M T R ready mix gulab ಜಾಮೂನಿಂದ ಯಾವ ಥರ ಗುಲಾಬ್ ಜಾಮೂನ್ ಮಾಡ್ಕೊಳ್ಬೋದು ಅಂತ. ಸೊ ಸಾಫ್ಟ್ ಅಂದರೆ ಸಾಫ್ಟಾಗಿರುತ್ತೆ, ಎಮ್ಮಿಯಾಗಿರುತ್ತೆ. ಸೊ ನೀವು ಸಹ ಟ್ರೈ ಮಾಡಿ ಮನೆಯಲ್ಲಿ. ಹೇಗಿತ್ತು ಈ ಗುಲಾಬ್ ಜಾಮೂನ್ ರೆಸಿಪಿ ಅಂತ ನನ್ನ ಈ ವ್ಲಾಗಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. ಫುಲ್ ವಿಡಿಯೋನ ವಾಚ್ ಮಾಡಿ. Thank you all, bye bye, take care.